ಎಷ್ಟು ಚೆನ್ನಾಗಿ ಬಂತು ರಂಗೋಲಿ, ತುಂಬಾ ಚೆನ್ನಾಗೈತೆ. ಅಯ್ಯೋ ಅಯ್ಯೋ ಅಯ್ಯೋ, ನನ್ನ ಸೊಸೆ ಎಂತ ಚೆನ್ನಾಗಿರೋ ರಂಗೋಲಿ ಒಯ್ದಾಳೆ ನಮ್ಮ ಮನೆ ಮುಂದೆ. ಇಷ್ಟು ದಿನ ರಂಗೋಲಿ ಒಯ್ಯರ್ ದಿಕ್ಕಿರ್ಲಿಲ್ಲ ನಮ್ಮ ಮನೆಗೆ. ಹೆಂಗೋ ಅತ್ಲಾಗೆ ನಮ್ಮ ಚಂದ್ರು ಈ ಗೌರಿನ ಮದುವೆ ಆಗಿ ಒಳ್ಳೆ ಕೆಲಸ ಮಾಡ್ದ, ಒಳ್ಳೆ ಸೊಸೆ ಅಂತಂದಂಗಾತು ಬಿಡತ್ತ. ಹಾ, ಇರತಕ ಇದ್ದು ಹೆಂಗ ಒಳ್ಳೆ ಹುಡುಗಿನ ಮದುವೆ ಮಾಡ್ಕೊಂಡ್ ಬಂದ್ವಿ ಅತ್ತ. ಗೌರಮ್ಮ ಗೌರಮ್ಮ, ಏನಮ್ ರಂಗೋಲಿ ನಂಗೆ ನೋಡ್ತಾ ಇದ್ಯಾ? ಅತ್ತೆ, ಇವತ್ತು ಶುಕ್ರವಾರ ಅಲ್ವಾ, ಅದಕ್ಕೇನೆ ನೀರು ಹಾಕ್ಬಿಟ್ಟು ಬಾಗಿಲಿಗೆ ರಂಗೋಲಿ ಒಯ್ದೆ, ಚೆನ್ನಾಗಿರುತ್ತೆ ಅಂತನ. ಹಾ, ಚೆನ್ನಾಗೈತೆ ಅತ್ತೆ? ಹ್ಞೂ ಕಣಮ್ಮ, ತುಂಬಾ ಚೆನ್ನಾಗಿ ಹಾಕಿದ್ಯಾ ರಂಗೋಲಿನ. ಹಾ, ಇಷ್ಟು ದಿನಕ್ಕೆ ನಮ್ಮ ಮನೆಗೆ ಇವತ್ತು ಕಳೆ ಬಂತು ನೋಡು, ನೀನ್ ಬಂದು. ಅಯ್ಯೋ, ಅಷ್ಟೊಂದೆಲ್ಲ ಯಾಕೆ ಹೊಗಳ್ತೀರ ಬಿಡಿ ಅತ್ತೆ. ಯಾಕೆ ನೀವು ರಂಗೋಲಿ ಒಯ್ಯಲ್ವಾ? ನಿಮಗ್ ಬರಲ್ವಾ ರಂಗೋಲಿ ಒಯ್ಯಕ್ಕೆ? ನನಗ್ ಬರುತ್ತೆ, ಆದ್ರೆ ಸಣ್ಣ ಪುಟ್ಟ ಒಯ್ತಿದ್ದೆ. ಈ ವಯಸ್ಸಾದ್ಮೇಲೆ ಸೊಂಟ ನೋವು ಕುಕ್ಕೊಂಡು ಒಯ್ಯಕ್ಕಾಗಲ್ಲ ಅಂತ ಒಯ್ತಿರ್ಲಿಲ್ಲ. ನಮ್ ಚಂದ್ರನ್ ಬಡ್ಕೊಂತಿದ್ದೆ, ಜಲ್ದ್ ಮದ್ವೆ ಆಗೋ, ಸೊಸೆನ್ ಕರ್ಕೊಂಬಾರೋ ಸೊಸೆನ್ ಕರ್ಕೊಂಬಾರೋ ಅಂತಾನ. ಅವನಂತೂ ತಲೆಗೆ ಹಾಕ್ಯಂತಿರ್ಲಿಲ್ಲ. ನೀನ್ ಅದೇನ್ ಮೋಡಿ ಮಾಡಿದ್ಯೋ ಏನ್ ಕತ್ಯೋ ಗೊತ್ತಿಲ್ಲ. ನಿನ್ ಮದ್ವೆ ಮಾಡ್ಕೊಂಬಂದು ಒಳ್ಳೆ ಕೆಲಸ ಮಾಡ್ದ. ಹಾ, ನಿನ್ನಂತ ಸೊಸೆ ಪಡಿಬೇಕು ಅಂದ್ರೆ ಪುಣ್ಯ ಮಾಡಿದ್ವಿ ಅನ್ಸುತ್ತೆ ನಾನು ನನ್ನ ಮಗನು. ಹ್ಮ್. ಅಯ್ಯೋ ಅತ್ತೆ, ಅಷ್ಟು ದೊಡ್ಡ ಮಾತೆಲ್ಲ ಯಾಕತ್ತೆ? ಹಾ, ನಾನು ಬೀದಿಗೆ ಬಿದ್ದಿದ್ದೆ. ನನ್ನ ಗಂಡನ ಮನೆಯವ್ರಿಗೂ ಬೇಕಾಗಿಲ್ಲ, ತವ್ರ ಮನೆಯವ್ರಿಗೂ ಬೇಕಾಗಿರ್ಲಿಲ್ಲ. ನೀವು ಮದ್ವೆ ಮಾಡ್ಕೊಂಬಂದು ಜೀವನ ಕೊಟ್ಟಿದ್ದೀರಾ. ಹಾ, ಇದಕ್ಕಿನ್ನ ನನಗಿನ್ನೇನ್ ಬೇಕತ್ತೆ ಸೌಭಾಗ್ಯ, ಸಾಕಲ್ವಾ? ಅಯ್ಯೋ ಅಯ್ಯೋ ಅಯ್ಯೋ, ನಿನ್ನಂತ ಸೊಸೆನ ಅರ್ಥ ಮಾಡ್ಕೊಂಬ್ಲಿಲ್ವಲ್ಲ ಸಿದ್ದಮ್ಮ. ಹಾ, ಬಾರಮ್ಮ ಬಾ. ಅಯ್ಯೋ ಅತ್ತೆ, ಹಳೆ ಕತೆನೆಲ್ಲ ನಾ ಮತ್ತೆ ಮತ್ತೆ ಹೇಳಕ್ ಹೋಗ್ಬೇಡ್ರಿ. ಹಾ, ನಾನು ಅದೆಲ್ಲ ಮರ್ತ್ಬಿಟ್ಟು ಹೊಸ್ದಾಗಿ ಜೀವನ ಶುರು ಮಾಡ್ತಾ ಇದ್ದೀನಿ ಚಂದ್ರು ಜೊತೆ ನಿಮ್ಮ ಮನೆಯಲ್ಲಿ. ಹಾ, ನಿಮ್ ಸೊಸೆಯಾಗಿ ನಾನು ಅವ್ರನ್ನ ನಮ್ಮ ಅತ್ತೆ ಅಂತ ತಿಳ್ಕೊಂಡೇ ಇಲ್ಲ. ಅವ್ರ ನಾಳೆ ಯಾವತ್ತೂ ಆ ಅತ್ತೆ ಅನ್ನೋದ ಮನ್ಸಿಂದ ತೆಗೆದಾಕ್ಬಿಟ್ಟಿದೀನಿ ಅಷ್ಟೇನೆ. ಹಾ, ನೀವೇ ನನಗೆ ಇನ್ಮೇಲೆ ಜೀವನ ಪೂರ್ತಿ ಅತ್ತೆ ಆಗಿರ್ತೀರ. ಅದು ಸರಿನೇ ತಗ. ಹಾ, ಬಾ ಬಾ ಒಳಕ್ ಹೋಗೋಣ. ಚಂದ್ರು ಎಲ್ಲೋದ? ಅವರು ಇಲ್ಲೇ ಎಲ್ಲೋ ಹೊರ್ಗಡೆಗೆ ಹೋಗಿರ್ಬೇಕು ಅತ್ತೆ. ಏನೋ ಹೇಳೋಗ್ಲಿಲ್ಲ, ಬರ್ತೀನಿ ಈಗ ಅಂತ ಹೇಳಿ ಹೇಳಿದ್ರು. ನಾನು ಬಾಗ್ಲಿಗೆ ನೀರಾಕಿ ರಂಗೋಲಿ ಹಾಕಣ ಅಂತ ಹಾಕ್ತಿದ್ದೆ. ಹಾ, ನಡೀರಿ ಅತ್ತೆ, ಟೀ ಮಾಡ್ಕೊಡ್ತೀನಿ. ಅವರು ಇನ್ನೇನ್ ಬರ್ತಾರೆ ಅನ್ಸುತ್ತೆ, ಟೀ ಮಾಡ್ಕೊಡ್ತೀನಿ, ಟೀ ಕುಡಿಯೋರಂತೆ ನಡೀರಿ. ಸರಿ ನಡಿಯಮ್ಮ, ಒಳಕ್ ಹೋಗೋಣ. ಹಾ, ನಾನು ಒಂದಿಟ ಕಾಪಿ ಕುಡ್ದು ಒಂದಿಟ ಅಡ್ಕೆಲೆ ಹಾಕ್ಯಬೇಕು. ಅಯ್ಯೋ ಅತ್ತೆ, ಬರೀ ಹೊಟ್ಟೆಲೆ ಅಡ್ಕೆಲೆ ಅಗಿತೀರಾ? ಅಡ್ಕೆಲೆ ಹಾಕ್ಯಬೇಡ್ರಿ, ಊಟ ಆದ್ಮೇಲೆ ತೀರಾನ ಹಾಕಮಿರಂತೆ, ಊಟಕ್ಕಿಂತ ಮುಂಚೆಲೆ ಹಂಗೆಲ್ಲ ಹಾಕ್ಯಬೇಡ್ರಿ. ಅಯ್ಯೋ, ನನ್ಗೆ ಅಡ್ಕೆಲೆ ಹಾಕ್ಯಂದಿದ್ರೆ ನನಗೆ ಏನೋ ಒಂಥರ ಕಳ್ಕೊಂಡಂಗೆ ಆಗತ್ತೆ ಕಣಮ್ಮ. ಹಾ, ಅದ್ಕೇನೆ ಹಾಕ್ಯಂತೀನಿ. ಅಯ್ಯೋ ಅತ್ತೆ, ಅಡ್ಕೆಲೆ ಹಾಕ್ಯಾಡ್ರಿ, ಅದೇ ಹೊಗೆ ಸೊಪ್ಪು ಮಾತ್ರ ತಿಂಬಕ್ ಹೋಗ್ಬೇಡ್ರಿ. ಅದು ಊಟ ಆದ್ಮೇಲೆ ಅಡ್ಕೆ ಹಾಕ್ಯಾಡ್ರಿ. ಈಗ ಕಾಪಿ ಕಾಸು ಕೊಡ್ತೀನಿ, ಕಾಪಿ ಕುಡಿಯೋರಂತೆ ಬರ್ರಿ. ಅತ್ತೆ, ಹೇ, ಕಾಪಿ ಕಾಸ್ಕೊ ಬರ್ಲಾ? ಇರಮ್ಮ, ಚಂದ್ರನು ಬರ್ಲಿ, ತಿರ್ಗಾ ಅವನು ತಣ್ಣಗಾದ್ರೆ ಕುಡಿಯಲ್ಲ. ಹಾ, ಬಿಸಿ ಬಿಸಿ ಇರ್ಬೇಕು ಅವನಿಗೆ. ಅಯ್ಯೋ ಅತ್ತೆ, ಅವ್ರು ಬಂದ್ಮೇಲೆ ಬಿಸಿ ಇದೆ ಮಾಡ್ಕೊಡ್ತೀನಿ, ನಿಮಗೆ ಕಾಸು ಕೊಡ್ತೀನಿ ಇರ್ರಿ. ಅಯ್ಯೋ ಬ್ಯಾಡ ಕಣಮ್ ಗೌರಮ್ಮ, ಸುಮ್ಮನೆ ಎರಡೆರಡು ಸಲ ಯಾಕೆ ಹೇಳು? ಹಾ, ಇರೋ ಮೂರ್ ಜನಕ್ಕೆ ಎರಡ್ ಸಲ ಕಾಪಿ ಕಾಸಕ್ಕಾಗುತ್ತಾ? ಇರು, ಅವನು ಬಂದ್ಬಿಡ್ತಾನೆ. ಏನ್ ನನ್ಗೇನೇನು ಅಷ್ಟೇನು ಅವಸರ ಇಲ್ಲ ಕಾಪಿ ಕುಡಿಯೋದು, ನಿಧಾನಕ್ಕೆ ಕುಡಿತೀನಿ, ಪರವಾಗಿಲ್ಲ. ಹಾ, ಕುಕ್ಕ ಬಾ. ಅಯ್ಯೋ ಅತ್ತೆ, ನೀವು ಕುಕ್ಕಳ್ರಿ. ಹಾ, ನಾನ್ ಪರವಾಗಿಲ್ಲ, ನನ್ಗೇನೇನು ಅಂತ ವಯಸ್ಸಾಗಿಲ್ಲ. ನಿಮಗ್ ಪಾಪ ಈಗೆಲ್ಲ ಹೋಗ್ ಬಂದ್ರಿ, ಸುಸ್ತಾಗಿರುತ್ತೆ, ಕುತ್ಕೊಳ್ರಿ, ಅವರು ಬಂದ್ಬಿಡ್ತಾರೆ.
ಅತ್ತೆ, ನೀವು ಬಸ್ ಸ್ಟ್ಯಾಂಡಿಗೆ ನಮ್ಮ ಅಮ್ಮಗೆ ಲಾಡ್ ತಂದು ಕೊಟ್ರಲ್ಲ, ನಮ್ಮ ಅಮ್ಮಯ್ಯ ಅಂತೂ ಎಷ್ಟು ಸಂತೋಷ ಪಡ್ತು ಗೊತ್ತಾ? ಎಂಥ ಒಳ್ಳೆ ಅತ್ತೆ ಅಮ್ಮ ನೋಡು, ನೀನ್ ಕೊಡ್ಲಿಲ್ಲ ಅಂದ್ರೆ ನಿಮ್ಮ ಅತ್ತೆ ತಂದು ಲಾಡ್ ಕೊಡ್ತೈತೆ, ನಿನ್ ತವ್ರ ಮನೆಗೆ ಎಲ್ಲರಿಗೂ ಕೊಡು ಅಂತಾನ ಅಂತಾನ ಹೇಳ್ತಿತ್ತು ನಮ್ಮ ಅಮ್ಮಯ್ಯ. ಹಾ ಹ್ಞೂ, ಇನ್ನೇನು ಅವ್ರ ಅವರು ಒಂದಿಷ್ಟು ತಿಂಬ್ಲಿ ನಿಮ್ಮ ಅಣ್ಣಯ್ಯ ನಿಮ್ಮ ಅತ್ತಿಗೆರು ಎಲ್ಲಾರು ಅಂತಾನ, ನಿನ್ನ ಮತ್ ನಿಮ್ಮ ಅಣ್ಣನ ಮಗ ಬೇರೆ ಇದ್ದೇನೆ ತಿಂತಾರೆ ಅಂತಾನ. ನಾನು ನೋಡು ಹೋಗ್ಬೇಕಾದ್ರೆ ಕೊಡ್ಲಿಲ್ಲ ಅಂತಾನ, ತಿರ್ಗಾ ಒಂದು ಟಿಪ್ಪಿನ ಕೆರೆಗೆ ಹಾಕೊಂಡು ಓಡೋಡ್ ಬಂದೆ, ಜಲ್ದಿ ಎಲ್ಲಿ ಬಸ್ ಅಲ್ಲಿ ಹೋಗಿರುತ್ತೋ ಏನೋ ಅಂತಾನ. ಸದ್ಯ ಹೆಂಗ ಹೋಗಿರ್ಲಿಲ್ಲ. ಹಾ ರೀ ಬಂದ್ರಾ? ಅಯ್ಯೋ ಅತ್ತೆ ಅಂತ ಅವಾಗಿಂದ ಕಾಫಿ ಕುಡಿಬೇಕು ಅಂತ ಕಾಯ್ತಿತ್ತು. ನೀವೆಲ್ಲೋಗಿದ್ರಿ ಇಷ್ಟೊತ್ತಿನ ತಕನ? ಬರೀ ಕೂತ್ಕೋ ಬರ್ರಿ, ಕಾಫಿ ಕಾಸ್ತೀನಿ ಕುಡಿಯೋಣ.
ನಾನು ಇಲ್ಲೇ ತೋಟದ ಕಡೆಗೆ ಹೋಗಿದ್ದೆ ಗೌರಿ. ಹಾ ಹೋಗು ಕಾಸೋಗು.
ಸರಿ ಆಯ್ತು, ಕೂತ್ಕೊಂಡಿರ್ರಿ, ಕಾಸ್ಕೊ ಬರ್ತೀನಿ. ಚಂದ್ರು ಕುಕ್ಕಳು ಮ್ಯಾಕೆ?
ಏನಮ್ಮ?
ಏನೂ ಇಲ್ಲ, ಈಗ ಕಾಫಿ ಕುಡಿದ್ಬಿಟ್ಟು ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡಿಸ್ಕೊ ಬರ್ರಿ, ನೀನು ಗೌರಿನೂ ಹೋಗಿ. ಹಂಗ
ಇಷ್ಟೊತ್ತಿಗೆ ದೇವಸ್ಥಾನ ಬಾಗಿಲು ತೆಗ್ದಿರ್ತಾರೇನಮ್ಮ?
ಹ್ಞೂ ತೆಗಿದಿದ್ರೇನ ಅಲ್ಲಿ ಹೋಗೊಂದ್ ಸ್ವಲ್ಪ ಹೊತ್ತು ಕಾಯಿರಿ, ಈಗ ಒಂಬತ್ತು ಗಂಟೆ ಹಂಗೆ ಬರ್ತಾರೆ ಪೂಜಾರಪ್ಪರು. ಇವತ್ತು ಹೆಂಗು ಎಲ್ಲ ವಾರ ಮಾಡ್ಯಾಳ ಗೌರಿ.
ಸರಿ ಅಮ್ಮ, ಆಯ್ತು, ಹೋಗಿ ಬರ್ತೀವಿ ಹೇಳು.
ಅತ್ತೆ ತಗೊಳ್ಳಿ ಕಾಪಿ, ರೀ ತಗೊಳ್ಳಿ. ನೀನ್ ಕುಡಿಯಲ್ವೇನಮ್ಮ? ನೀನು ಲೋಟ ಕೊಯ್ಕೆ ಬರೋ ಕುಡಿವೆ ಅಂತಿಲ್ಲೇನೆ? ಇಲ್ಲ ಅತ್ತೆ, ದೇವಸ್ಥಾನಕ್ಕೆ ಹೋಗಿ ಬರೋಣ ಅಂತ ಇದ್ದೀನಿ, ಹೋಗಿ ಪೂಜೆ ಮಾಡಿಸ್ಕೊ ಬರೋಣ ಅಂತನ. ಅದಕ್ಕೆ ನಾನು ಕಾಫಿ ಕುಡಿಯಲ್ಲ, ನೀವು ಕುಡೀರಿ. ಹಾ ಹೌದಾ? ನಾನು ಈಗ ಚಂದ್ರಗ್ ಅದನ್ನೇ ಹೇಳ್ತಿದ್ದೆ, ನಿನ್ನ ಹೆಂಡತಿ ಕರ್ಕೊಂಡು ಹೋಗಿ ಪೂಜೆ ಮಾಡಿಸ್ಕೊಂಬರಪ್ಪ ಅಂತನ. ನೀನು ಹಂಗೇ ಯೋಚನೆ ಮಾಡಿದ್ಯಾ ನೋಡು. ಹಾ ಸರಿ ಅಮ್ಮ, ಹಾ ಆ ದೇವ್ರು ಒಳ್ಳೇದ್ ಮಾಡ್ಲಿ ನಿಮ್ಮಿಬ್ರಿಗೂ. ಹೋಗ್ ಬರ್ರಿ. ಹೋಗಂಗೆ ಪುಟ್ಟೆಗೆ ಕಾಯಿ ಹೂವು ಹಣ್ಣು ಎಲ್ಲ ನಾವು ಒಂದಿಸ್ಕೆ ಹೋಗು, ಆಟತಿಗೆ ಕಾಫಿ ಕುಡ್ದು ವಾಳ್ತಾನೆ ಇವನು ಚಂದ್ರನು, ಇಬ್ರು ಹೋಗ್ ಬರ್ರಿ ಅಂತಿ, ನಾನು ಮಂತಾಗಿರ್ತೀನಿ. ಸರಿ ಅತ್ತೆ ಆಯ್ತು, ಕುಡೀರಿ ನೀವು ಕಾಪಿನ. ಗೌರಮ್ಮ ಆಯ್ತೇನಮ್ಮ, ಎಲ್ಲ ಹೊಂದಿಸ್ಕೊಂಡಿದ್ರೆ ಬಾ ಹೋಗ್ ಬಾ. ಹ್ಞೂ ಆಯ್ತತ್ತೆ, ಹೊಂದಿಸ್ಕೊಂಡಿದ್ದು. ರೀ ಹೋಗನ್ವಾ?
ಸರಿ ಬಾ ಗೌರಿ, ಹೋಗೋಣ.
ಅತ್ತೆ ಹೋಗ್ ಬರ್ತೀವಿ, ಬಂದ್ಮೇಲೆ ಏನಾದ್ರೂ ಅಡುಗೆ ಮಾಡ್ತೀನಿ, ನೀವೇನು ಮಾಡಕ್ ಹೋಗ್ಬೇಡ್ರಿ, ಸುಮ್ಮನೆ ಕೂತ್ಕೊಳ್ರಿ. ಹಾ ಬೇಗ ಬಂದ್ಬಿಡ್ತೀವಿ ಹೋಗಿ. ಅಯ್ಯೋ ನನ್ನ ಕೈಲಾದ ನಾನು ಏನಾನ ಮಾಡ್ತೀನಿ, ನೀವು ಹೋಗ್ರಿ, ನಿಧಾನಕ್ಕೆ ಬರ್ರಿ, ಏನ್ ಪರವಾಗಿಲ್ಲ. ಹಾ ಅಯ್ಯೋ ಅತ್ತೆ, ನೀವೇನು ತಲೆ ಕೆಡಿಸ್ಕೊಂಬಕ್ ಹೋಗ್ಬೇಡಿ, ಬೇಗನೆ ಬರ್ತೀವಿ. ನಡೀರಿ ಹೋಗಿ ಬೇಗ ಪೂಜೆ ಮಾಡಿಸ್ಕೊಂಡು ಬಂದ್ಬಿಡ್ಬೇಕು. ಅಯ್ಯೋ ಎಷ್ಟು ಸಂಸ್ಕಾರನಪ್ಪ ಗೌರಿಗೆ. ಹಾ ಅದಕ್ಕೆ ಮತ್ತೆ ಕಷ್ಟದಾಗ ಬೆಂದಿರೋ ಹುಡುಗಿರಾದ್ರೆ ಎಲ್ಲ ಸಂಸ್ಕಾರನೂ ಗೊತ್ತಿರುತ್ತೆ, ಎಲ್ಲ ಅರ್ಥ ಮಾಡ್ಕೊಂಡು ಹೋಗ್ತಾರೆ ಅಂತ ಹೇಳೋದು. ಹ್ಮ್
ಕರ್ಣ, ಜೇಜಿ ಗುಡಿಯಪ್ಪೋ, ಅಜ್ಜಯ್ಯ ಕೈ ಮುಗಿಯಪ್ಪ, ಕೈ ಮುಗಿ.
ಅಜ್ಜಯ್ಯ ಹಾಲು ಬೈಯಕ್ಕದಪ್ಪ ನಮಗೆ.
ಅಲೇ ಲೇ ಲೇ ಲೇ, ಎಷ್ಟು ಚೆನ್ನಾಗಿ ಕೇಳ್ಕೆಂತಾನ ನನ್ನ ಮಗ. ಹಾ
ಅಪ್ಪ ಅಪ್ಪ ಬಾರಪ್ಪ ಮಂತಕ್ಕೆ, ಹೋಗಣ.
ಹೋಗೋಣ ಇರಪ್ಪ. ಹಾ, ನೀನು ಅಲ್ಗೆ ಹೋದ್ರೆ ನಿಮ್ಮ ಅಮ್ಮನ ಕೈ ಬಿಡಲ್ಲ. ಅದಕ್ಕೆ ಇಲ್ಲೇ ಒಂದು ಸಣ್ಣ ಹೊತ್ತು ಆಟ ಆಡ್ಕೊಂಡು ಈಗ ಪೂಜಾರರು ಬರ್ತಾರೆ. ಇವತ್ತು ವಾರ ಬೇರೆ, ಪೂಜೆ ಮಾಡ್ಬೇಕು. ಈಗ ಈಗ ಬರ್ತಾರೆ ಪೂಜಾರರು, ಪೂಜೆ ಮಾಡ್ತಾರೆ. ಅವಾಗ ಇಲ್ಲಿ ಪ್ರಸಾದ ಕೊಡ್ತಾರೆ, ಪ್ರಸಾದ ಇಸ್ಕೊಂಡು ಆಮೇಲೆ ಹೋಗೋಣ. ಸ್ವಲ್ಪ ಹೊತ್ತು ಕುತ್ಕೊಂಡಿದ್ದು ಹಂಗ.
ಹ್ಮ್, ಪ್ರಸಾದ ಕೊತ್ತಾರೆ ನನಗೆ?
ಹ್ಞೂ ಕಣೋ, ನಿನಗೆ ಕೊಡೋದು. ಹ್ಞೂ, ತಿನ್ಕೊಂಡು ಆಮೇಲೆ ಹೋಗೋಣ. ಗೌರಿ, ದೇವಸ್ಥಾನದ ಹತ್ರ ಶಿವನು ಬಂದ್ಬಿಟ್ಟವನೇ ಮಗನ್ ಕರ್ಕೊಂಡು. ಏನು ಶಿವ, ಮಗನ್ ಕರ್ಕೊಂಡು ದೇವಸ್ಥಾನಕ್ಕೆ ಬಂದಿದೀಯಾ? ಯಾಕೆ ಬರಬಾರ್ದ ದೇವಸ್ಥಾನಕ್ಕೆ? ಬರಬಾರ್ದು ಅಂತ ಏನೂ ಇಲ್ಲ. ಇಷ್ಟೊತ್ತಿಗೆ ಕರ್ಕೊಂಡ್ ಬಂದಿದ್ದಲ್ಲ, ಕೈ ಮುಗ್ದೋಗಕ್ ಬಂದಿದ್ದೇನೋ ಅಂತ ಮಾತಾಡ್ಸಿನಪ್ಪ. ಹಾ ನೋಡ್ ಚಂದ್ರು, ನಿನಗೇನ್ ಬೇಕೋ ಅದನ್ನೆಲ್ಲನ ಮಾಡ್ಕೊಟ್ಟಿದ್ದೀನಿ, ಪತ್ರನೂ ಬರ್ಕೊಟ್ಟಿದ್ದೀನಿ. ಇನ್ಮೇಲೆ ಸುಮ್ ಸುಮ್ನೆ ನಮ್ಮನ್ನ ಮಾತಾಡ್ಸ್ಕೊಂಡು ಬರಕ್ ಹೋಗ್ಬೇಡ್ರಿ. ನಿಮ್ಮ ಪಾಡಿಗೆ ನೀವು ದೇವಸ್ಥಾನಕ್ಕೆ ಬಂದಿದ್ದೀರಾ, ಪೂಜೆ ಮಾಡಿಸ್ಕೊಂಡು ಹೋಗಿ. ನಡಿಯಪ್ಪ ಕರ್ಣ, ನಾವು ಹೋಗೋಣ.
ಅಯ್ಯೋ ರೀ, ಸುಮ್ಮನೆ ಇರಿ. ಮಾತಾಡ್ಸಿದ್ರೆ ಏನು ಮೇಲ್ ಬಿದ್ದೋರ್ ತರ ಆಡ್ತಾರೆ, ಅವ್ರನ್ನೇನ್ ಮಾತಾಡಿಸ್ತೀರ? ನಾವು ಬಂದಿರೋದು ದೇವಸ್ಥಾನಕ್ಕೆ, ಪೂಜೆ ಮಾಡಿಸ್ಕೊಂಡು ಹೋಗೋಣ ಬಿಡಿ. ಅವ್ರ ಹತ್ರ ಸುಮ್ಮನೆ ಯಾಕೆ ಒಂದ್ ಮಾತು ಕೇಳೋದು ಹೇಳಿ? ಹಾ, ಅವ್ರಿಗೆ ನಿಮ್ಮನ್ ಮಾತಾಡ್ಸಕ್ಕೆ ನಮ್ಮನ್ ನೋಡಕ್ಕೂ ಇಷ್ಟ ಇಲ್ಲ ಅನ್ಸುತ್ತೆ. ಹಾ
ಶಿವ, ಗೌರಿಗೂ ನಿನ್ಗೂ ಸಂಬಂಧ ಇಲ್ಲ ಇನ್ಮೇಲೆ. ನಾನು ಅವಳು ಗಂಡ ಹೆಂಡ್ತಿ. ಹಾ, ಅಂದಮೇಲೆ ನೀನು ಹಳೇದೆಲ್ಲ ನೆನ್ಪಿಟ್ಕೊಂಡು ಹಿಂಗೆಲ್ಲನ ಮೂಗು ಮುಷ್ಣಿತಿರ್ಬೋದು, ಮಾತಾಡ್ಸ್ದಂಗಿರೋದು ಹಂಗೆಲ್ಲ ಮಾಡಬೇಡ, ಚೆನ್ನಾಗಿರೋದಿಲ್ಲ. ಹಾ, ಮುಂಚೆ ಹೆಂಗಿದ್ವ ನಾವು ಹಂಗೆ ಇರೋಣ. ಹಂಗೆಲ್ಲ ಇರಕ್ಕಾಗಲ್ಲ ನಮಗೆ. ಕೆಲವ್ರ ಮಕ ನೋಡಿದ ತಕ್ಷಣ ಸಿಟ್ಟು ಬಂದ್ಬಿಡುತ್ತೆ. ಹಾ, ಸುಮ್ಮನೆ ಯಾಕೆ ಏನೇನೋ ಮಾತಾಡೋದು, ಅದೆಲ್ಲ ಏನು ಬೇಡ. ಅದಕ್ಕೇನೆ ಹೇಳ್ತಾ ಇದ್ದೀನಿ, ನಾವು ನೀವು ಸ್ವಲ್ಪ ದೂರ ಇರೋದೇ ಒಳ್ಳೇದು.
ರೀ, ಅವರೇ ಹೇಳ್ತಾ ಇದಾರೆ ತಾನೇ ದೂರ ಇರೋಣ ಮಾತಾಡ್ಸ್ಬೇಡ್ರಿ ಅಂತನ. ನೀವ್ ಯಾಕೆ ಸುಮ್ನೆ ನೀವೇ ಮೇಲ್ ಬಿದ್ದು ಮಾತಾಡ್ಸಕ್ ಹೋಗ್ತೀರಾ? ಸುಮ್ನೆ ಇರ್ರಿ. ಹಾ, ನಿಮ್ನೆ ದೇವಸ್ಥಾನಕ್ಕೆ ಬಂದಿದ್ದೀವಿ, ಹಾ ಭಕ್ತಿಯಿಂದ ಕೈ ಮುಗ್ದು ಪೂಜೆ ಮಾಡ್ಕೊಂಡು ಹೋಗೋಣ, ನಮ್ ಸಂಸಾರ ಸುಖವಾಗಿ ನಡೀಲಿ ಅಂತನ ಬೇಡ್ಕೊಂಡು ಹೋಗೋಣ. ಹಾ, ನಾವಿಬ್ರು ಹಳೇ ನೆನಪೆಲ್ಲ ಮರ್ತ್ಬಿಟ್ಟು ಇಲ್ಲೇ ಬಿಟ್ಬಿಟ್ಟು ಈಗ ಹೊಸ್ದಾಗಿ ಜೀವನ ಶುರು ಮಾಡೋಣ. ಹಳೇ ಸಂಬಂಧದ ಕತೆನ ಇಲ್ಲೇ ಮುಗಿಸ್ಬಿಡೋಣ.
ನೀನ್ ಹೇಳೋದು ಸರಿಯಾಗೈತೆ ಗೌರಿ. ಹಾ, ಮಾತಾಡ್ಸಕ್ ಇಷ್ಟ ಇಲ್ಲ ಅಂದ್ಮೇಲೆ ನಾವ್ಯಾಕೆ ಮಾತಾಡ್ಸ್ಬೇಕು ಅಲ್ವಾ? ಸರಿ ಬಾ, ದೇವಸ್ಥಾನಕ್ಕೆ ಬಂದಿದೀವಿ, ಪೂಜೆ ಮಾಡಿಸ್ಕೊಂಡು ಹೋಗೋಣ. ಪೂಜಾರಿ ಇನ್ನು ಯಾವಾಗ ಬರ್ತಾರೋ ಏನೋ, ಇಲ್ಲೇ ಕುತ್ಕೊಂಬನ ಬಾ.
ಸರಿ ಆಯ್ತು ನಡೀರಿ, ಇಲ್ಲೇ ಕೂತ್ಕೊಂಬನ.
ಅಣ್ಣ ನಡಿಯಪ್ಪ, ನಾವು ಇಲ್ಲಿರೋದು ಬೇಡ, ನಿನಗೆ ಯಾರ್ಯಾರ ದೃಷ್ಟಿನೋ ಆಗೋದು ಬೇಡ. ಹಾ, ಇಲ್ಲಿದ್ರೆ ಆಮೇಲೆ ಇನ್ನೇನಾದ್ರೂ ಹೆಚ್ಚು ಕಮ್ಮಿ ಆದ್ಗಿದಾತು. ನಾವು ಹೋಗೋಣ ಮನೆಗೆ, ನಡಿ.
ಅಯ್ಯ ಅಪ್ಪ, ಪ್ರಸಾದ ಕೊತ್ತಾರೆ ಅಂದೆ, ಇನ್ನು ಪೂಜಾರಪ್ಪ ಬಂದಿಲ್ಲ, ಇರಪ್ಪ ಇಟ್ಕೊಂಡು ಹೋಗೋಣ.
ಬೇಡ ಬಾ, ಆಮೇಲೆ ಬರೋಣ ಇನ್ನೊಂದು ಸ್ವಲ್ಪ ಹೊತ್ತು ಬಿಟ್ಟು. ಹಾ ಚಂದ್ರು ಯಾಕೆ ಇಷ್ಟೊಂದು ದ್ವೇಷ ಮಾಡ್ತಾನೆ ಗೌರಿ ನಿನ್ನ? ಹಾ
ಅಯ್ಯೋ ಇನ್ನೇನು, ಅವ್ರ ಕೈಲಂತೂ ನನ್ನ ಚೆನ್ನಾಗಿ ನೋಡ್ಕೊಂಬಕ್ಕಾಗ್ಲಿಲ್ಲ. ಈಗ ನೀವು ನಾವು ಚೆನ್ನಾಗಿದ್ದೀವಲ್ಲ, ಜೊತೆಗೆ ಪೂಜೆ ಮಾಡ್ಸಕ್ ಬೇರೆ ಬಂದಿದೀವಿ, ನಮ್ಮಿಬ್ರು ಜೊತೆಗೆ ನೋಡಿ ಹೊಟ್ಟೆ ಉರ್ದೋಗಿರ್ಬೇಕೇನೋ ಅವ್ರಿಗೆ, ಅದಕ್ಕೆ ಆ ಥರ ಎಲ್ಲ ಮಾತಾಡ್ತಾರೆ ಬಿಡಿ. ಅವ್ರೇನಾದ್ರೂ ತಿಳ್ಕೊಂಡಿರ್ಲಿ, ನಮ್ಗೆ ಯಾಕೆ ಅವ್ರ ಸುದ್ದಿ ಹೇಳ್ರಿ? ಹಾ, ನಮಗೂ ಅವ್ರಿಗೂ ಸಂಬಂಧನೇ ಇಲ್ಲ ಇನ್ಮೇಲೆ. ಹಾ, ನೀವು ಅಷ್ಟೇನೆ ಅವ್ರ ಬಗ್ಗೆ ತಲೆ ಕೆಡ್ಸ್ಕೊಂಬಕ್ ಹೋಗ್ಬೇಡ್ರಿ. ಎಲ್ಲಿ ಸಿಕ್ಕಿದ್ರು ಮಾತಾಡ್ಸಿದ್ರೆ ಮಾತಾಡ್ರಿ, ಇಲ್ದಿದ್ರೆ ನೀವಾಗಿ ನೀವು ಮೇಲ್ ಬಿದ್ದು ಮಾತಾಡ್ಸಕ್ಕೆ ಹೋಗ್ಬೇಡ್ರಿ. ನೋಡಿದ್ರಾ, ನೀವಾಗಿ ನೀವು ಮಾತಾಡ್ಸಿದ್ಕೆ ಎಷ್ಟು ಕೊಬ್ಬಿಂದನ ಹಂಗೆ ಹೋಗ್ಬಿಟ್ರು ಅವರು. ಹಾ
ಅದು ಸರಿನೇ ತಗ. ಹಾ, ಇನ್ಮೇಲೆ ಹಂಗೆ ಮಾಡ್ತೀನಿ.
ಪೂಜಾರಪ್ಪರು ಬಂದ್ರು ಹೆಂಗೋ. ಹಾ, ಬೇಗ ಪೂಜೆ ಮಾಡಿಸ್ಕೊಂಡು ಹೋಗಿ ಮನೆಗೆ ಅಡುಗೆ ಮಾಡಬೇಕು, ಅತ್ತೆ ಕಾಯ್ತಿರ್ತಾರೆ.
ಓ ಏನಪ್ಪ ಚಂದ್ರು, ಗೌರಮ್ಮ, ಚೆನ್ನಾಗಿದ್ದೀರಾ? ಹೊಸ ಮದುವೆ ಗಂಡು ಹೆಣ್ಣು. ಹ್ಞೂ, ಚೆನ್ನಾಗಿದ್ದೀವಿ ಪೂಜಾರ್ರಿ. ಪೂಜೆ ಮಾಡಿಸ್ಕೊಂಡು ಹೋಗೋಣ ಅಂತ ಬಂದ್ವಿ. ಏ, ತಗೊಳ್ಳಿ ಪೂಜೆ ಮಾಡ್ಕೊಡಿ. ಹೌದಾ? ಹಾ ಹಾ, ದೇವರು ಎಲ್ಲ ಒಳ್ಳೇದು ಮಾಡ್ತಾನೆ, ಎಲ್ಲ ಒಳ್ಳೇದಾಗುತ್ತೆ, ಕೂತ್ಕೊಂಡಿರ್ರಿ.
ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.